ಎಲ್ರಿಗೂ ನಮಸ್ಕಾರ ಎಲ್ರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಬಂದಿರೋ ಧನಂಜಯ ಸರ್ ಥ್ಯಾಂಕ್ ಯು ಸೋ ಮಚ್ ಇವತ್ತು ನಮ್ಮ ಟ್ರೇಲರ್ ಲಾಂಚ್ ಮಾಡಿದ್ದಕ್ಕೆ ಹಾಗೆ ಇದು ಬಂದಿರುವ ಎಲ್ಲ ಮೀಡಿಯಾದವ್ರಿಗೂ ಹಾಗೆ ಹಿರಿಯ ನಟರಿಗೂ ನಿರ್ದೇಶಕರಿಗೂ ಥ್ಯಾಂಕ್ ಯು ಸೋ ಮಚ್ ತುಂಬ ದಿನದ ಆಸೆ ಇದು ಒಂದು ವಿಷಯ ಶೇರ್ ಮಾಡ್ಲಿಕ್ಕೆ ಇಷ್ಟಪಡ್ತೀನಿ ಸ್ವಲ್ಪ ವರ್ಷದ ಮುಂಚೆ ನನ್ನ ಅಪ್ಪಾಗೆ ನಾನು ಪ್ರತಿದಿನ ಜಗಳ ಆಡಿ ಫೋರ್ಸ್ ಮಾಡಿ ಬೆಂಗಳೂರವರೆಗೂ ಬಂದು ಆಡಿಷನ್ಸ್ ಕೊಟ್ಟು ಹೋಗ್ತಿದ್ದೆ ಅಪ್ಪಾಗಂತೂ ಒಂಚೂರು ಹೋಪ್ ಇರಲಿಲ್ಲ ಬಟ್ ಏನೋ ಒಂದು ಮಾಡಬೇಕು ಅನ್ನೋ ಆಸೆ ನನಗೆ ತುಂಬ ಇತ್ತು ಆದರೆ ಅಪ್ಪ ಎಜುಕೇಶನಲ್ ಆಫೀಸರ್ ಆಗಿರೋದ್ರಿಂದ ಎಲ್ಲಿ ಎಜುಕೇಶನ್ ಮಿಸ್ ಮಾಡ್ಕೊಂಡ್ಬಿಡ್ತಾಳೋ ಅನ್ನೋದೊಂದು ಭಯ ಇತ್ತು ಬಟ್ ಪ್ರಾಮಿಸ್ ಮಾಡಿ ಡಿಗ್ರಿನೂ ಮುಗಿಸ್ತೀನಿ ಅದ್ರ ಜೊತೆ ಸಿನಿಮಾ ಕೂಡ ಅಪ್ಪ ಜೊತೇ ಬಂದು ಆಡಿಷನ್ಸ್ ಕೊಡ್ತಾ ಇದ್ದೆ ಬಟ್ ಎಲ್ಲೋ ಒಂದ್ ಕಡೆ ಅಪ್ಪಾಗೆ ಹೋಪ್ ಇರಲಿಲ್ಲ ಇದಾಗಲ್ಲ ಸುಮ್ಮನೆ ಟೈಮ್ ವೇಸ್ಟ್ ಮಾಡ್ತಾ ಇದ್ದಾರೆ ಹೇಳೋ ಅನ್ನೋ ಥರ ಇತ್ತು ಬಟ್ ಫೈನಲಿ ಇವತ್ತು ಟ್ರೈಲರ್ ಲಾಂಚ್ ಹಾಗೆ ಸಾಂಗ್ಸ್ ಎಲ್ಲ ನೋಡಿದಾಗ ಅಪ್ಪ ತುಂಬ ಖುಷಿಪಟ್ಟು ಬೆಳಿಗ್ಗೆ ಕಾಲ್ ಮಾಡಿ ಮಾತಾಡಿದ್ರು ಇಟ್ ವಾಸ್ ವೆರಿ ಇಮೋಷನಲ್ ಸೊ ಥಾಡ್ ಐ ಶೇರ್ ಇಟ್ ವಿತ್ ಯು ಆಲ್ ಹಾಗೆ ಇವತ್ತು ನನ್ನ ತಾಯಿ ಇದ್ದಿದ್ರೆ ಇನ್ನೂ ಖುಷಿಯಾಗಿರ್ತಾ ಇದೆ ಚಿಕ್ಕ ವಯಸ್ಸಲ್ಲೇ ದಿ ಲಾಸ್ಟ್ so i wish she was here <laughs> on the celebration and not like and coming back to it ತುಂಬ ನರ್ವಸ್ನೆಸ್ ಇದೆ ಎಕ್ಸೈಟ್ಮೆಂಟ್ ಕೂಡ ಇದೆ ನನ್ನನ್ನು ನಾನು ಥಿಯೇಟರಲ್ಲಿ ಜನರು ಆಶೀರ್ವಾದ ಪಡೆದು ಹೊಸದಾಗಿ ಎಂಟ್ರಿ ಕೊಟ್ಟಿದ್ದೀನಿ ನಿಮ್ಮೆಲ್ಲರೂ ಪ್ರೀತಿಯಾಗಿ ಆಶೀರ್ವಾದ ನನ್ನ ಮೇಲೆ ಇರಲಿ ಅಂತ ಕೇಳ್ಕೊಡ್ತೀನಿ ನಂದಿ ಸರ್ ಥ್ಯಾಂಕ್ ಯು ನನಗಿಂತ ಒಂದು ರೋಲ್ ಹಾಗೆ ಇಂಥ ಒಂದು ಒಳ್ಳೆ ಸಿನಿಮಾದಲ್ಲಿ ನನಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಇದೊಂದು ಒಳ್ಳೆ ಸ್ಟಾರ್ಟ್ ಅಂತಲೇ ಹೇಳಿ ಹೇಳ್ಬೋದು ಆ್ಯಂಡ್ ಲೋಹಿತ್ ಸರ್ ಪ್ರತಿದಿನ ಆಲ್ಮೋಸ್ಟ್ ನಮ್ಮೂರಲ್ಲೇ ಶೂಟಿಂಗ್ ನಡೆದಿದ್ದು ನಂದು ಪಾತ್ರದ್ದು ಪ್ರತಿದಿನವೂ ಯಾರಿಗೂ ಏನೂ ಡಿಸ್ಕಂಫರ್ಟ್ ಇಲ್ಲದೆ ಖುಷಿಯಾಗಿ ಬಂದು ಕೆಲಸ ಮಾಡ್ಕೊಂಡು ಹೋಗೋ ಥರ ಎನ್ವಿರಾನ್ಮೆಂಟ್ ಮಾಡಿಕೊಟ್ಟಿದ್ದಕ್ಕೆ ಥ್ಯಾಂಕ್ ಯು ಸೋ ಮಚ್ ಹಾಗೆ ಇಲ್ಲಿ ಇರುವ ಎಲ್ಲ ಕಲಾವಿದರು ಹಿರಿಯ ಕಲಾವಿದರು ಅವರೆಲ್ಲರ ಜೊತೆ ನಾನು ವರ್ಕ್ ಮಾಡಲಿಕ್ಕೆ ಆಗಲಿಲ್ಲ ಬಟ್ ಅವ್ರ ಜೊತೆ ಸ್ಪೇಸ್ ಶೇರ್ ಮಾಡ್ತಾ ಇರೋದೇ ನನಗೊಂದು ಬ್ಲೆಸ್ ಅಂತೆಲ್ಲ ಹೇಳ್ಕೋದು ಥ್ಯಾಂಕ್ ಯು ಸೋ ಮಚ್ ಆ್ಯಂಡ್ ರಿಷಿ ಸರ್ ನಾನು ಯಾವಾಗಲೂ ಹೇಳಿದಾಗೆ ನಿಮ್ಮ ಪೇಶನ್ಸ್ ಆ್ಯಂಡ್ ಹಾರ್ಡ್ ವರ್ಕಿಂಗ್ ನಾನು ಯಾವಾಗಲೂ ಅಡ್ಮೈರ್ ಮಾಡ್ತೀನಿ ಆ್ಯಂಡ್ ಅದನ್ನು ಫಾಲೋ ಕೂಡ ಮಾಡ್ಕೊಂಡು ಹೋಗ್ತೀನಿ ನಿಮ್ಮ ಜೊತೆ ವರ್ಕ್ ಮಾಡಿ ತುಂಬ ಚೆಂದ ಇತ್ತು ಮುಂದೆ ಮತ್ತೆ ವರ್ಕ್ ಮಾಡ್ಬೋದು ಅಂತ ಆಸೆ ಇಟ್ಕೊಟ್ಟಿದ್ದೀನಿ ನಮ್ಮ ಸಿನಿಮಾ ಇಪ್ಪತ್ನಾಲ್ಕನೇ ತಾರೀಕು ಥಿಯೇಟ್ರಲ್ಲಿ ರಿಲೀಸ್ ಆಗ್ತದೆ ಎಲ್ಲರೂ ಮಿಸ್ ಮಾಡಿದೆ ನೋಡಿ ಆ್ಯಂಡ್ ನಿಮ್ಮ ಪ್ರೀತಿ ನಾನು ನಮ್ಮ ಚಿತ್ರದ ಮೇಲೆ ಹಾಗೆ ನನ್ನ ಮೇಲೆ ಇರಲಿ ಥ್ಯಾಂಕ್ ಯು ಪ್ರಿಯಾಂಕಾ ಅವರಿಗೆ ಸಿನಿಮಾ ತೆರೆ ಕಂಡ ಮೇಲೆ ತುಂಬ